ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ರಾಜ್ಯಪಾಲರು ನೋಟಿಸ್ ಜಾರಿ ಮಾಡಿರುವುದನ್ನು ವಿರೋಧಿಸಿ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಇಂದು ಕಲಬುರಗಿ ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಇಂದು ಬೃಹತ್ ಪ್ರತಿಭಟನೆ ನಡೆಸಿದರು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ವಿಚಾರವನ್ನ ಮುಂದಿಟ್ಟುಕೊಂಡು ಶ್ರೀಮತಿ ಪಾರ್ವತಿ ಅವರಿಗೆ ನೀಡಿದ್ದಾರೆ ಎನ್ನಲಾದ ನಿವೇಶನ ವಿಚಾರವಾಗಿ ರಾಜ್ಯಪಾಲರು ಕೂಲಂಕುಷವಾಗಿ ಅಧ್ಯಯನ ಮಾಡದೆ ಏಕಪಕ್ಷೀಯ ನಿರ್ಣಯವನ್ನ ತೆಗೆದುಕೊಂಡು ಮುಖ್ಯಮಂತ್ರಿಗಳಿಗೆ ನೋಟಿಸ್ ಜಾರಿ ಮಾಡಿದ್ದಾರೆ ಎಂದು ಆರೋಪಿಸಿ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು.
ಬಿಚ್ಚಿಡ್ತೀನಿ. ಅವನು ಆಳಂದದಲ್ಲಿ ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದಾಗ ಮಿನಿ ವಿಧಾನಸೌಧ ಕಟ್ಟೋದಕ್ಕೆ ಒಪ್ಪಿಗೆ ಕೊಟ್ಟರು. ಇಲ್ಲಿ ರಿಯಲ್ ಎಸ್ಟೇಟ್ ಮಾಡೋರು ದಂಧೆಗಾರರು ಹಿಂದೆ ಬೆನ್ನತ್ತಿ ಅದನ್ನು ನಿಲ್ಲಿಸಿ ಆ ರಿಯಲ್ ಎಸ್ಟೇಟ್ ದಂಧೆ ಮಾಡೋರಿಗೆ ಬೆಂಬಲ ಕೊಡೋದಕ್ಕೆ ಇವನು ಬಂದು ದಲಾಲಿ ಮಾಡ್ತಾನೆ. ವಿಷಯ ಸುಪ್ರೀಂ ಕೋರ್ಟಿಗೆ ಹೋಗ್ತದೆ. ಸುಪ್ರೀಂ ಕೋರ್ಟ್ದಲ್ಲಿ ಆಳಂದ ಮಿನಿ ವಿಧಾನಸೌಧ ವಿಷಯದಲ್ಲಿ ಹೋದಂಥ ವಿಷಯವನ್ನು ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಒಂದು ನಿಮಿಷ ಕೂಡ ನೋಡೋದಿಲ್ಲ. ನಿನಗೂ ಆಳಂದಕ್ಕೂ ಏನು ಸಂಬಂಧ ಅಂತ ಕೇಳಿ ಹಿಂಗೆ ಎತ್ತಿ ಬಿಸಾಕ್ತಾರೆ. ಇಂಥ ಒಬ್ಬ ಮನುಷ್ಯ ರಾಜ್ಯಪಾಲರಿಗೆ ಒಂದು ಪತ್ರ ಬರೀತಾನೆ, ಪ್ರಾಸಿಕ್ಯೂಷನ್ ಮಾಡಿದೆ. ರಾಜ್ಯಪಾಲರು ಘನವೆತ್ತ ರಾಜ್ಯಪಾಲರು, ಸಂವಿಧಾನದ ಮುಖ್ಯಸ್ಥರು, ಗೌರವಯುತ ಸ್ಥಾನದಲ್ಲಿದ್ದಂಥವ್ರು. ಯಾರು ಅರ್ಜಿ ಕೊಟ್ಟಿದ್ದಾರೆ ಅವರ ಹಿನ್ನೆಲೆ ಏನು, ಅವರ ಚಾರಿತ್ರ್ಯ ಏನು, ಅವರ ನಿಲುವೇನು, ಒಲವೇನು, ಇದನ್ನೆಲ್ಲ ನೋಡಿ ಅವರು ವರದಿ ಕೇಳ್ಬೋದಾಗಿತ್ತು. ಈ ಮನುಷ್ಯನಿಗೆ ಎಳ್ಳಷ್ಟು ಬೆಲೆ ಇಲ್ಲ. ಇವನು ದಂಧೆ ಮಾಡ್ಕೊಂಡಿದ್ದಾನೆ, ದುಡ್ಡು ಕೇಳ್ತಾನೆ, ಬೇರೆ ಸುಲಿಗೆ ಮಾಡೋನು. ಅಂಥವ್ರ ಮಾತನ್ನು ರಾಜ್ಯಪಾಲರು ಕೇಳ್ತಾರೆ ಅಂದರೆ ಭಾಳ ದುರ್ದೈವ ಸಂಗತಿ. ಬಂಧುಗಳೇ, ಇವತ್ತು ತಾವೆಲ್ಲ ಇಲ್ಲಿ ಸೇರಿದ್ದೀರಿ. ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. BJPಯವರು ಮತ್ತು RSSನವರು ಯಾವತ್ತೂ ಕೂಡ ಪ್ರಗತಿಪರ ವಿಚಾರವನ್ನು ಅವರು ಡೈಜೆಸ್ಟ್ ಮಾಡಿದವರಲ್ಲ.
ಯಾವತ್ತೂ ಕೂಡ ಪರಿವರ್ತನೆಯನ್ನ, ಬದಲಾವಣೆಯನ್ನ ಬಯಸಿದವರಲ್ಲ. ಇದೇ ಜಾತಿ ಪದ್ಧತಿ ಇರಬೇಕು, ಇದೇ ಬಡತನ ಇರಬೇಕು, ನಿರುದ್ಯೋಗ ಇರಬೇಕು, ಇದೇ ವ್ಯವಸ್ಥೆ ಇರಬೇಕು, ಜನ ನಮ್ಮ ಕೂಲಿಯಾಳಾಗಿ ಕೆಲಸ ಮಾಡಬೇಕು. ಆ ಉದ್ದೇಶದಿಂದ ಇವತ್ತು ಬಿಜೆಪಿಯವರು ಸಿದ್ದರಾಮಯ್ಯ ಮೇಲೆ ಆರೋಪವನ್ನು ಹೊರಿಸ್ತಾ ಇದ್ದಾರೆ. ಅಲ್ಲಮ ಪ್ರಭು ಪಾಟೀಲ್ ಕೇಳಿದಾಗೆ ಇದಕ್ಕಿಂತ ಮೊದಲು ಯಾರ್ಯಾರ ಮೇಲೆ ಅರ್ಜಿ ಬಂದಿತ್ತು, ಕೌಲ್ಗಿ ಅವರು ಹೇಳಿದ್ರು, ಯಾಕೆ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ, ಯಾಕೆ ವಿವರಣೆ ಪಡೆದಿಲ್ಲ? ಯಾಕಂದ್ರೆ ಸಿದ್ದರಾಮಯ್ಯನವರು ಕರ್ನಾಟಕದ ಇತಿಹಾಸದಲ್ಲಿ ಯಾರೂ ಕೂಡ 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಅಧಿಕಾರ ನಡೆಸಿಲ್ಲ. ಒಂದು ದೇವರ
ಕಂಟಕ ತರ್ತಕ್ಕಂಥ ಕೆಲಸ ಹಿಟ್ಲರ್ವಾದಿ, ಈ ದೇಶದಲ್ಲಿ ಹಿಟ್ಲರ್ ಅಂತ ಹೇಳಿ ಮೋದಿಯವರು ಪ್ರಧಾನಮಂತ್ರಿಗಳಾಗಿದ್ದಾರೆ. ಯಾವಾಗ ಆ ಪುಣ್ಯಾತ್ಮ ಈ ದೇಶದ ಮೇಲೆ ಕುರ್ಚಿ ಮೇಲೆ ಕೂತ ಅವತ್ತಿನಿಂದ ಗುಜರಾತ್ ಆಗಿರ್ಬೋದು, ನಮ್ಮ ದೆಹಲಿಯ ಮುಖ್ಯಮಂತ್ರಿಗಳ ಮೇಲೆ ಆಗಿರ್ಬೋದು, DK Shivakumar ಮೇಲೆ ಆಗಿರ್ಬೋದು, ಪ್ರಿಯಾಂಕಾ ಖರ್ಗೆ ಅವ್ರ ಮೇಲೆ ಆಗಿರ್ಬೋದು, ಸಿದ್ದರಾಮಯ್ಯನವ್ರ ಮೇಲೆ ಆಗಿರ್ಬೋದು, ಇಂಥ ಕುತಂತ್ರಗಳು ಯಾವತ್ತೂ ಷಡ್ಯಂತ್ರಗಳು ತಮ್ಮ ಕೈಲೇ ಆಗದೆ ಹೋದಾಗ ಈ ರೀತಿ ಏನಾದರೂ ಸದೆಬಡಿದು ಅಧಿಕಾರವನ್ನು ಕೈಯಲ್ಲಿ ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳಿವೆ. ಯಾವ ಒಳ್ಳೆಯ ಕೆಲಸ ಮಾಡಲಿಲ್ಲ ಅವ್ರ ಕೈ ಮೇಲೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಭಾರತದ ಇತಿಹಾಸ ದೇಶದಲ್ಲಿ ಯಾರಾದರೂ 14 ಸಲ ಬಜೆಟನ್ನು ಮಂಡನೆ ಮಾಡಿರ್ತಕ್ಕಂಥ ವ್ಯಕ್ತಿ ಇದ್ದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಈ ದೇಶದಲ್ಲಿ ಯಾರಾದರೂ ಮುಖ್ಯಮಂತ್ರಿ ಆಗಿ ಅರ್ಧ ಗಂಟೆ ಒಳಗೆ ಈ ರಾಜ್ಯದಲ್ಲಿರ್ತಕ್ಕಂಥ ಬಡವರ ಕಣ್ಣೀರನ್ನು ಒರೆಸ್ತಕ್ಕಂಥ ಕೆಲಸ, ದೀನದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದವರ ಎಲ್ಲ ಸಾಲ ಮನ್ನಾ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಸಿದ್ದರಾಮಯ್ಯ. 12ನೇ ಶತಮಾನದಲ್ಲಿ ಬಸವಣ್ಣ ಹೇಳಿದ್ದ, ಅಲ್ಲೆಲ್ಲ ಕುಲಕ್ಕೊಬ್ಬ ಶರಣರು ಕುಳಿತುಕೊಂಡು ಒಂದು ಮಾತನ್ನ ಹೇಳಿದ್ರು, ಈ ಸಮಾಜದಲ್ಲಿರ್ತಕ್ಕಂಥ ಕಟ್ಟ ಕಡೆಯ ಮನುಷ್ಯನ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಮಾಡ್ಬೇಕಂತ ಹೇಳಿ. ಅದು ಯಾರಿಂದ ಸಾಧ್ಯ ಆಗದೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಯಾವಾಗ ಮುಖ್ಯಮಂತ್ರಿಗಳ ಆಗಿ ಕುರ್ಚಿ ಮೇಲೆ ಕುಳಿತರೋ ಅವತ್ತೇ ಪ್ರಾರಂಭವಾಯಿತು ಪುಕ್ಷಟ್ಟೆ ಅಕ್ಕಿ ಕೊಡಬೇಕು.
ಈ ಪ್ರತಿಭಟನೆ ವೇಳೆಯಲ್ಲಿ ಮುಖ್ಯಮಂತ್ರಿಗಳ ಸಲಹೆಗಾರ BR Patil, ಶಾಸಕ ಅಲ್ಲಮ ಪ್ರಭು ಪಾಟೀಲ್, ಗುರುನಾಥ್ ಎಸ್ ಪೂಜಾರಿ, ಮಾಂತೇಶ್ ಕವಗಿ, ಲಚ್ಚಪ್ಪ ಜಮಾದಾರ್, ಲಿಂಗರಾಜ್ ತಾರ್ಪೇಲ್ ಸೇರಿದಂತೆ ಕುರುಬ ಸಮಾಜದ ಮುಖಂಡರು, ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬ್ಸ್ಟೆಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.